ಎರಡನೇ ವಾರ ದೀಪ ಅಂಟಿಸ್ತಾ ಇದ್ದೀವಿ. ನಮಗೆ ಎರಡನೇ ವಾರಕ್ಕೆ ನಮಗೆ ಆಗಿದೆ ಆಗಿದೆ ಫುಲ್ ಆಗಿ.
ಬದಲಾವಣೆ ಆಗ್ತಾ ಇದೆ. ಇದು bellada ಆರತಿ ಮಾಡಿದಾದ್ಮೇಲೆ ನಿಮ್ಗೆ ಒಳ್ಳೇದಾಗ್ತಾ ಇದೆ.
ಹೌದು, ಬೆಲ್ಲ ಆರತಿ ಮಾಡಿದ್ಮೇಲೆ ನಮಗೆ ಆಗಿದೆ.
ಯಾವ ಊರಿಂದ ಬರೋದು ನೀವು?
ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ.
ಸಂಪೂರ್ಣ ನಂಬಿಕೆ ಇದೆ ದೇವಿ ಮೇಲೆ ನಿಮಗೆ?
ನಂಬಿಕೆ ತುಂಬ ಇದೆ. ಸಣ್ಣ ಪುಟ್ಟ ಕಾರ್ಯ ಎಲ್ಲ ನಮ್ಗೆ ನಡೆದಿದೆ.
ಹ್ಞೂ ಹ್ಞೂ
ಈ ವಾರ ಅಂತೂ ನಮಗೆ ಹೋದ ವಾರಕ್ಕಿಂತ ಈ ವಾರಕ್ಕೆ ನಮ್ಮ ಮನಸ್ಸಲ್ಲಿರೋ ಕಷ್ಟ ಎಲ್ಲ ನಿವಾರಣೆ ಆಗಿದೆ.
ಹ್ಞೂ ಹ್ಞೂ.
ನಿಮ್ಮ ಕಷ್ಟಗಳನ್ನು ಈ ದೇವಿಯ ಬಳಿ ಕೇಳಿಕೊಂಡ 2-3 ವಾರದ ಒಳಗೆ ನಿಮ್ಮ ಕೆಲಸಗಳು ಆಗುತ್ತೆ. ಅನ್ನಪೂರ್ಣೇಶ್ವರಿ ದೇವಿಯು ಈ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಸಾಕಷ್ಟು ವಿಸ್ಮಯಗಳನ್ನು ಮಾಡುತ್ತಾ ಆಕೆಯ ಶಕ್ತಿಯನ್ನು ತೋರುತ್ತಿದ್ದಾಳೆ. ಜೀವನದಲ್ಲಿ ಅತಿ ಮುಖ್ಯವಾದ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಶತ್ರುಗಳ ಬಾಧೆ, ಮಾಟಮಂತ್ರದ ಬಾಧೆಗಳಾಗಿರ್ಬೋದು, ಹಾಗೂ ನಮಗೆ ಹುಟ್ಟಿರ್ತಕ್ಕಂತಹ ಸಂತಾನ ಅಂದರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಅವರ ಏಳಿಗೆಗೆ ಆಗುವಂತಹ ಅಡೆತಡೆಗಳು ಈ ಕ್ಷೇತ್ರದಲ್ಲಿ ಶೀಘ್ರವಾಗಿ ದೂರವಾಗುತ್ತೆ.
ಮುಖ್ಯವಾಗಿ 9 ವರ್ಷದ 9 ತಿಂಗಳು ಒಳಗಡೆ ಇರೋ ಮಗು ಮಕ್ಕಳಿಗೆ Anna prashana ಇಲ್ಲಿ ನಡೆಯುತ್ತೆ. Anna prashana ಆದಮೇಲೆ ಅಕ್ಷರಾಭ್ಯಾಸ, 3 ವರ್ಷದ ಮಕ್ಕಳಿಗೆ ಇಲ್ಲಿ ಅಕ್ಷರಾಭ್ಯಾಸದ ಸೇವೆಯನ್ನು ನಡೆಯುತ್ತೆ. ಇಲ್ಲಿ ಮುಖ್ಯವಾಗಿ ನಡೆಯೋ ಸೇವೆ ಅಂದರೆ bellada arathi ಸೇವೆನೇ. ಈ bellada arathi ಸೇವೆ ಯಾಕೆ ನಡೀತಾ ಇದೆ ಅಂದರೆ, ಬೆಲ್ಲ ಬಂದು ಶಿವನ ಸ್ವರೂಪ, ತುಪ್ಪ ಬಂದು ಪಾರ್ವತಿ ಲಕ್ಷ್ಮಿ ಸ್ವರೂಪ. ಇದನ್ನ bellada arathi ಶಿವನ ಸ್ವರೂಪದಲ್ಲಿ ಈ ತುಪ್ಪ ಬೆಳಗ್ದಾಗ, ನಾವು ಆ ಬೆಂಕಿ ಉರಿದಾಗ ಅದು ಅವರಿಗೆ ಅವರಲ್ಲಿರೋ ಕಷ್ಟಗಳು, ಪ್ರತಿಯೊಂದು ಕಷ್ಟಗಳು ಅದರಲ್ಲಿ ಹೆಂಗೆ ಉರಿಯುತ್ತೋ ಆ ಥರ ಅವ್ರ ಕಷ್ಟಗಳೆಲ್ಲನೂ ನಿವಾರಣೆ ಆಗೋಗುತ್ತೆ. ಅವ್ರ ಗೋತ್ರ ಹೇಳಿದ ತಕ್ಷಣ ಅವ್ರ ಫ್ಯಾಮ್ಲಿಗೆ ಆ ಗೋತ್ರದಿಂದ ಅಕಾಲ ಮೃತ್ಯುಗಳು ಯಾವುದೇ ಅವ್ರ ಲೈಫಲ್ಲಿ ಅವ್ರ ಫ್ಯಾಮ್ಲಿಗೆ ಅಕಾಲ ಮೃತ್ಯು ಆಗಲ್ಲ, ಆ ಥರ ಸೆಕ್ಯೂರ್ ಆಗುತ್ತೆ ಅವ್ರ ಫ್ಯಾಮಿಲಿ. ಅಕಾಲ ಮೃತ್ಯುಗಳು ಅನ್ನೋದು ಈ bellada arathi ಮಾಡೋದ್ರಿಂದ ಆಗೋದಿಲ್ಲ. ನಂತರ ಇಲ್ಲಿ ಮತ್ತೆ ಇನ್ನೊಂದು ಸೇವೆ ಅಂದರೆ ದೀಪಲಕ್ಷ್ಮಿ ಸೇವೆ ಅಂತ. ಈ ದೀಪಲಕ್ಷ್ಮಿ ಸೇವೆ ಮಕ್ಕಳಿಗೆ ಮದುವೆ ವಾರ್ಷಿಕೋತ್ಸವಕ್ಕೆ ಇಲ್ಲಿ ದೀಪಲಕ್ಷ್ಮಿ ಸೇವೆ ಅನ್ನೋದು ವಿಶೇಷ. ಈ ಸೇವೆಗೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಅವರು ಎಣ್ಣೆ 2 kg ಎಣ್ಣೆ ತೊಗೊಂಡು ಬಂದರೆ ಸಾಕು. ಈ ಸೇವೆನ 24 ಗಂಟೆ ದೀಪ ಅವರ ಹೆಸರಲ್ಲಿ ದೀಪಾರಾಧನೆ ನಡೆಯುತ್ತೆ. ಇದಾದ ನಂತರ ಹುಣ್ಣಿಮೆ ದಿವಸ ರಾಜಶ್ಯಾಮಲ ಯಾಗ ಅಂತ ನಾವು ಶುರು ಮಾಡ್ತಾ ಇದ್ದೀವಿ. ಈ ರಾಜಶ್ಯಾಮಲ ಯಾಗ ಅನ್ನೋದು ಈ ರಾಜರ ಕಾಲದಲ್ಲಿ ಮಾಡ್ತಾ ಇದ್ದಂಥ ಯಾಗ ಇದು. ಈ ಯಾಗ ಯಾಕೆ ಮಾಡ್ತಿದ್ರು ಅಂದರೆ ಪದವಿಗೋಸ್ಕರ ಮತ್ತೆ ಉನ್ನತ ಹುದ್ದೆಗೋಸ್ಕರ. ಅವರಲ್ಲಿ ಏನಾದರೂ ಕೋರಿಕೆಗಳಿದ್ರೆ, ಈಗ ಅವರು ನಿರಂತರವಾಗಿ ಏನೋ ಮಾಡಬೇಕು, ಆಸ್ತಿ ಮಾಡ್ಬೇಕಂತಿರ್ತಾರೆ, ಆಮೇಲೆ ಅವ್ರೇನಾದರೂ ಪ್ರಾಪರ್ಟಿ ಮಾಡ್ಬೇಕಂತಿರ್ತಾರೆ, ಇಲ್ಲ ಏನಾದರೂ ಎಲ್ಲೋ ಒಂದು ಪದವಿ ತಗೊಳ್ಬೇಕಂತಿರ್ತಾರೆ.
ಇಲ್ಲಿನ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಗೆ ಭಕ್ತಿಯಿಂದ bellada arathi ಯನ್ನು ಬೆಳಗಿ ನಿಮ್ಮ ಎಂಥದ್ದೇ ಕಷ್ಟಗಳನ್ನು ಕೂಡ ಕೇಳಿಕೊಂಡರೆ ಸಾಕು, ದೇವಿಯ ಅನುಗ್ರಹದಿಂದ, ದೇವಿಯ ವಿಶೇಷವಾದ ಶಕ್ತಿಯಿಂದ ಆ ಕಷ್ಟಗಳೆಲ್ಲವೂ ಕೂಡ ಕೆಲವೇ ದಿನಗಳಲ್ಲಿ ದೂರವಾಗುತ್ತೆ. ನಾವು ಈ ದೇಗುಲಕ್ಕೆ ಭೇಟಿ ನೀಡಿದಾಗ ಅಲ್ಲಿನ ಭಕ್ತರು ಬಂದ ಒಂದೆರಡು ವಾರಗಳಲ್ಲಿಯೇ ನಮ್ಮ ಎಲ್ಲ ಕಷ್ಟಗಳು ಕಳೆಯುತ್ತಿದೆ ಎಂದು ಹೇಳಿದ್ದು ಬಹಳ ವಿಶೇಷ. ಅಷ್ಟರ ಮಟ್ಟಿಗೆ ದೇವಿಯು ಇಲ್ಲಿ ನಂಬಿ ಬಂದಂತಹ ಮಕ್ಕಳಿಗೆ, ಅಂದರೆ ಭಕ್ತರಿಗೆ ಒಳಿತನ್ನ ಮಾಡುತ್ತಿದ್ದಾಳೆ.
ನನ್ನ ಹೆಸರು ಮಾಲೂರು ಅಮರನಾಥ ಜ್ಯೋತಿಷ್ಯರು. ಸೊ ಈ attivattaದಲ್ಲಿರುವ ಅನ್ನಪೂರ್ಣೇಶ್ವರಿ ದೇವಾಲಯದ ವಿಗ್ರಹ ಇದೆಯಲ್ಲ, ಅದು ಹಿಂದೆ ಯಾರೋ ಋಷಿಮುನಿಗಳ ಒಂದು ದಿವ್ಯಶಕ್ತಿಯನ್ನು ಆ ವಿಗ್ರಹಕ್ಕೆ ತುಂಬಿರುವಂಥ ಪವಿತ್ರವಾದ ಒಂದು ವಿಗ್ರಹ. ಅದು ಕಾಲಾನಂತರ ಭೂಮಿಯಲ್ಲಿ ಹೂತೋಗಿತ್ತು. ಸೊ ಅದನ್ನು ಈ ಶ್ರೀಕಂಠಾಚಾರ್ಯ ಅವರ ತಂದೆಯವರು ಅದನ್ನು ತೆಗೆದು ನೋಡಿದ್ರು. ಸೊ ಅವ್ರ ಕೈಲಿ ದೇವಸ್ಥಾನ ಕಟ್ಟೋಕ್ಕೆ ಮತ್ತು ಪ್ರತಿಷ್ಠಾಪನೆ ಮಾಡೋಕ್ಕಾಗಿಲ್ಲ. ಸೊ ಇವರು ಶ್ರೀಕಾಂತ್ ಅವರು ಅದನ್ನು ಪ್ರಯತ್ನಪಟ್ಟು ಭಾಳ ಕಷ್ಟಪಟ್ಟು ಅದನ್ನು ಪ್ರಯತ್ನ ಮಾಡಿ ಒಂದು ದೇವಾಲಯವಾಗಿ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಲೋಕ ಕಲ್ಯಾಣಕ್ಕೋಸ್ಕರ ಆ ದೇವಿ ಬಂದ ಭಕ್ತರಿಗೆಲ್ಲ ಅನೇಕ ಒಳ್ಳೆಯದನ್ನು ಮಾಡಿದ್ದಾರೆ. ಸಾವಿರಾರು ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ದೇವಿಯ ಒಂದು ಋಷಿಮುನಿಗಳ ಶಕ್ತಿ ಆ ದೇವಿಯಲ್ಲಿ ಕಣ್ಣಲ್ಲಿದೆ, ನೇತ್ರದಲ್ಲಿ. ಯಾರೇ ಆಗಲಿ ಆ ನೇತ್ರವನ್ನು ನೋಡಿದ್ರೆ ಅವ್ರಿಗೆ ತುಂಬ ಪ್ರಭಾವ ಬೀರಿ ಪ್ರಭಾವದಿಂದ ಒಳ್ಳೆಯದಾಗುತ್ತೆ. ವಿಶೇಷ ಶಕ್ತಿ ನೇತ್ರದಲ್ಲಿದೆ. ಒಂದೊಂದು ದೇವ್ರಿಗೆ ಒಂದೊಂದು ಶಕ್ತಿ ದಿವ್ಯ ಇದ್ದಂಗೆ ಅಮ್ಮನವ್ರಿಗೆ ನೇತ್ರ ಶಕ್ತಿ. ಸೊ ಕಾಶಿ ವಿಶಾಲಾಕ್ಷಿ ಅನ್ನಪೂರ್ಣೇಶ್ವರಿ ಅಂತಾರೆ, ಅದು ಆದಿಶಕ್ತಿಯ ಒಂದು ಅವತಾರ. ಈ ಅಮ್ಮನಿಗೆ ಬೆಲ್ಲ ಮತ್ತು ತುಪ್ಪದಲ್ಲಿ ದೀಪ ಅಂಟಿಸಿದ್ರೆ ತಮ್ಮ ಕೋರಿಕೆಗಳು ನೆರವೇರುತ್ತೆ. ಇನ್ನು ಏನಾದರೂ ಹೆಚ್ಚಾಗಿ ಕೆಟ್ಟಾದರೆ ಆ ಬೆಲ್ಲ ತೀರು ದೀಪದಲ್ಲಿ ಒಂದೆರಡು ಲವಂಗವನ್ನು ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ವಿಶೇಷವಾಗುತ್ತೆ. ಮತ್ತು ಯಾರಿಗಾದ್ರೂ ಮದುವೆ ಆಗಬೇಕಾದ್ರೆ ಅಮ್ಮನವ್ರಿಗೆ ಮಲ್ಲಿಗೆ ಹೂವು ಹಾರ ಕೊಟ್ಟು ಅಕ್ಕಿ ದಾನ ಮಾಡಿದ್ರೆ ಅದಾಗುತ್ತೆ. ಇನ್ನೇನಾದ್ರು ದುಷ್ಟಶಕ್ತಿಗಳಾದಿದ್ರೆ ಒಂದು ನಿಂಬೆಹಣ್ಣು ತಗೊಂಡು ದೇವರು ಕೊಟ್ಟರೆ ಇದಾಗುತ್ತೆ. ವಿಶೇಷವಾದ ಶಕ್ತಿಯ ಋಷಿಮುನಿಗಳು ತುಂಬಿರೋಂಥ ಅದ್ಭುತವಾದ ಒಂದು ದಿವ್ಯ ಕ್ಷೇತ್ರ, ದಿವ್ಯವಾದ ಒಂದು ಅನ್ನಪೂರ್ಣೇಶ್ವರಿಯ ವಿಗ್ರಹ.
ಕಾರ್ತಿಕ್ ಅಂತ. ಕಾರ್ತಿಕ್, ಯಲಹಂಕ, ಚಿಕ್ಕಜಾಲ ಯಲಹಂಕ.
ಎಲ್ಲಿಂದ ಬರ್ತಾರ ನೀವು? ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಅಣ್ಣ ಬಂದಿದ್ದು ಇದೇ ಫಸ್ಟ್ ಟೈಮು.
ಏನು ಒಳ್ಳೇದಾಗಿದೆ ನಿಮಗೆ?
ಅಣ್ಣ ಇಲ್ಲ, ನಾನು ಕಾಲು ಸ್ವಲ್ಪ ಏಟಾಗಿತ್ತು, ಅದು ಹಾಸ್ಪಿಟಲೆಲ್ಲ ಹೋಗಿದ್ರಿ, ಅದೇ ವಾಸಿ ಆಗಿಲ್ಲ.
ಹಾಂ, ಸರಿ.
ಅದಕ್ಕೆ ಇಲ್ಲಿ ಯೂಟ್ಯೂಬಲ್ಲಿ ನೋಡಿದೆ, ಯಾರೋ ನಮ್ಮ ಫ್ರೆಂಡ್ಸ್ ಯೂಟ್ಯೂಬಲ್ಲಿ ಕಳಿಸಿದ್ರು.
ಹ್ಞೂ ಹ್ಞೂ
ನಾನು ಕಳಿಸಿ ನೋಡೋ ವೀಡಿಯೋ ನೋಡಿದೆ. 2 ತಿಂಗಳಿಂದ ಬರಬೇಕು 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 ಅಂತ ಇದ್ದೆ. ಇವತ್ತು ಹಂಗೆ ದೇವರು ಅನುಕೂಲ ಮಾಡಿಕೊಟ್ರು, ಬಂದಿದ್ದೀನಿ ಇವತ್ತು. ಅದಕ್ಕೆ ಬಂದು ನೋಡ್ಕೊಂಡು ಹೋದೆ.
bellada arathi ಮಾಡಿದ್ರ ಇಲ್ಲಿ?
ಮಾಡಿದ್ರಿ, ಒಳಗಡೆ ಮಾಡಿದಿರಿ.
ಇಲ್ಲಿಗೆ ಬಂದಿರೋದು ಆರೋಗ್ಯ ಸಮಸ್ಯೆಗೆ.
ಆರೋಗ್ಯ ಸಮಸ್ಯೆ ನಮಗೆ, ಅದೇ ಮನೆ ಸಮಸ್ಯೆ ಎಲ್ಲ ಸ್ವಲ್ಪ
ಹೇಗೆ ಅನ್ನಿಸ್ತಾ ಇದೆ ಇಲ್ಲಿಗೆ ಬಂದಮೇಲೆ ನಿಮಗೆ?
ಒಂಥರ ಖುಷಿ ಅಣ್ಣ, ಖುಷಿ ಆಯ್ತು ಜಾಸ್ತಿ. ಬಂದಾಗ ಗಾಡಿ ಇಲ್ದೇ ತಕ್ಷಣ ಒಂಥರ ಖುಷಿ ಆಗೋಯ್ತು.
ಹ್ಞೂ ಹ್ಞೂ
ಹುಡ್ಕೊಂಡು ಹೋಗೋ ಬರೋವಾಗೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಗೊತ್ತಾಗಿಲ್ಲ. ಫಸ್ಟು ಬಂದ ತಕ್ಷಣ ಫುಲ್ ಖುಷಿ ಆಗೈತೆ.
ಸರಿ,
ಇಲ್ಲಿ ಬರೋಗಂತ ಫುಲ್ ಖುಷಿ ಆಗ್ಬಿಟ್ರಿ. ಹಾಂ, ಸಮಾಧಾನ ಆಯ್ತು, ಜಾಸ್ತಿ ಸಮಾಧಾನ ಆಯಿತು.
ಮನಸ್ಸಿಗೆ ಸಮಾಧಾನ
ಬರಬೇಕು 2 ತಿಂಗಳು 3 ತಿಂಗಳು ಬರಬೇಕು ಬರಬೇಕು ಅಂತ ಇತ್ತು, ಬಂದಿದ್ವಿ.
ಇವತ್ತು ಬಂದಿದೆ.
ಇವತ್ತು ಇದೇ ಫಸ್ಟ್ ಟೈಮ್ ಬಂದಿರೋದು.
ಈ ತಾಯಿ ಇಲ್ಲಿ ಪ್ರತಿಷ್ಠಾಪನೆಗೊಂಡು 10 ವರ್ಷಗಳ ಮೇಲೆ ಆಗಿದೆ. ಈ ವಿಗ್ರಹ, ತಾಯಿಯ ವಿಗ್ರಹ ಬಂದು 800 ವರ್ಷಗಳ ಹಳೆಯ ವಿಗ್ರಹ.
ಈ ದೇವಾಲಯದ ವ್ಯವಸ್ಥಾಪಕರು ಶ್ರೀಕಂಠಾಚಾರ್ಯಗಳು ಅಂತ ಏನಿದ್ದಾರೆ, ಅವರ ತಂದೆಯವರು ರಾಮಕೃಷ್ಣಾಚಾರ್ಯಗಳಿಗೆ ಈ ವಿಗ್ರಹ ಸಿಕ್ಕಿರ್ತಕ್ಕಂಥದ್ದು. ಇದು ಹೇಗೆ ಸಿಕ್ಕಿದೆ ಅಂದ್ರೆ, ಅವರ ಕನಸಿನಲ್ಲಿ ಯಾವಾಗಲೂ ಒಂದು ಸರ್ಪ ಕಾಣಿಸ್ಕೊಳ್ತಾ ಇತ್ತು. ಅದೇ ರೀತಿಯಾಗಿ ಅವರು ವ್ಯವಸಾಯ ಮಾಡ್ತಕ್ಕಂಥ ಅವರ ಜಮೀನಿನಲ್ಲಿ ಯಾವಾಗಲೂ ಸರ್ಪ ಕಾಣಿಸ್ಕೊಳ್ತಾ ಇತ್ತು. ಹೀಗೆ ತುಂಬಾ ದಿನಗಳ ಕಾಲ ಅವರು ನೋಡಿದಾಗ ಆ ಸರ್ಪ ಏನಕ್ಕೆ ನಮ್ಮ ಜಾಗದಲ್ಲಿದೆ, ಇಲ್ಲಿ ಏನಾದ್ರೂ ನಿಧಿ ಇರಬಹುದು, ಕನಸಿನಲ್ಲಿ ಬೇರೆ ನಮಗೆ ಸರ್ಪ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿ ಆ ಜಾಗದಲ್ಲಿ ಅಗೆದು ನೋಡಿದಾಗ ಅಲ್ಲಿ ತಾಯಿಯ ವಿಗ್ರಹ ಸಿಕ್ಕಿದೆ. ಆ ವಿಗ್ರಹನ ತೆಗೆದುಕೊಂಡು ಅವರು ಪುನಃ ಅವರ ಮನೆಯಲ್ಲಿ ಇಟ್ಕೊಂಡಿದ್ದಾರೆ. ಆ ಮನೆಯಲ್ಲಿ ಇಟ್ಕೊಂಡು 15 ದಿನಗಳ ಕಾಲ ಮತ್ತೆ ಅವರಿಗೆ ಕನಸಿನಲ್ಲಿ ಸರ್ಪ ಕಾಣಿಸ್ಕೊಳ್ಳೋಕೆ ಶುರುವಾಗಿದೆ. ಪುನಃ ಅವರ ಜಮೀನಿನಲ್ಲಿ ಒಡನಾಟ ಮಾಡಬೇಕಾದ್ರೆ ಅವರ ಜಮೀನಲ್ಲಿ ಪುನಃ ಮತ್ತೆ ಸರ್ಪ ಕಾಣಿಸ್ಕೊಳ್ತಾ ಇದೆ. ಪುನಃ ಇದೇ ಸರ್ಪ ಇನ್ನೊಂದು ಕಡೆ ಕಾಣಿಸ್ಕೊಳ್ತಾ ಇದೆ ತುಂಬಾ ದಿನಗಳಿಂದ ಅಂತೇಳಿ ಪುನಃ ಅದೇ ಜಾಗದಲ್ಲಿ ಅಗೆದು ನೋಡಿದಾಗ ಅವರಿಗೆ ಮತ್ತೆ ಆ ತಾಯಿಯ ಪೀಠ ಸಿಕ್ಕಿದೆ. ಆ ಪೀಠ ಸಿಕ್ಕಿದ ನಂತರ ಅವ್ರು ಏನಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದಾರೆ, ಈ ತಾಯಿಯನ್ನ ನಾವು ಸ್ಥಾಪನೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅವರು ಆ ಕಾರ್ಯಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಅದೇ ರೀತಿಯಾಗಿ ಅವರು ಆ ಕಾರ್ಯಕ್ಕೆ ಮುನ್ನುಡಿಯನ್ನು ಬರೆದು ಆ ತಾಯಿಯನ್ನ ಧಾನ್ಯಾದಿವಾಸದಲ್ಲಿಟ್ಟಾಗ ಅವರಿಗೆ ಸ್ವಲ್ಪ ಕಷ್ಟಗಳು ಎದುರಾಗಿವೆ. ಅಂದ್ರೆ ತುಂಬಾ ದಿನಗಳಾಗಿದೆ. ಧಾನ್ಯಾದಿವಾಸದಲ್ಲಿಟ್ಟಾಗ ತುಂಬಾ ದಿನಗಳು ಅವರಿಗೆ ತಗೊಂಡಿದೆ. ಅದಕ್ಕೋಸ್ಕರ ಅವರಿಗೆ ಕಷ್ಟ ಬಂದಿದೆ. ಆ ಕಷ್ಟ ಬಂದ ನಂತರ ಅವ್ರು ಏನಾಗಿದ್ದಾರೆ, ಆರೋಗ್ಯದ ಒಂದು ಸಮಸ್ಯೆಯಿಂದ ಅವರು ದೈವಾಧೀನರಾಗಿದ್ದಾರೆ. ಅವರು ದೈವಾಧೀನರ ಆಗೋದಕ್ಕಿಂತ ಮುಂಚೆನೆ ಅವರ ಎರಡನೇ ಮಗ ಶ್ರೀಕಂಠಾಚಾರ್ಯಗಳು ಅಂತ ಏನಿದ್ದಾರೆ ಈಗ ಈ ವ್ಯವಸ್ಥಾಪಕರು, ಅವರಿಗೆ ಈ ದೇವಸ್ಥಾನದ ಪ್ರತಿಷ್ಠಾಪನೆಯ ಒಂದು ಜವಾಬ್ದಾರಿಯನ್ನು ಅವರಿಗೆ ವಹಿಸಿದ್ರು. ಅವರೇನ್ ಮಾಡಿದರೆ, ಆ ತಂದೆಯ ಒಂದು ವಾಕ್ಯದ ಪ್ರಕಾರವಾಗಿ ಈ ಕೆಲಸವನ್ನ ಅವರು ಪೂರ್ಣ ಮಾಡಿದ್ದಾರೆ. ಆ ತಾಯಿಯನ್ನ ಈ ಜಾಗದಲ್ಲಿ ಸ್ಥಾಪನೆ ಮಾಡಿ ಆ ತಾಯಿಗೆ ಶುಕ್ರವಾರ, ಪ್ರತಿ ಶುಕ್ರವಾರ ಸೇವೆಯನ್ನ ಮಾಡಿಕೊಂಡು ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. 12 ವರ್ಷಗಳ ಕಾಲಗಳಿಂದ ಈ ದೇವಾಲಯವನ್ನ ಪುಟ್ಟದಿಂದ ಸ್ಥಾಪನೆ ಮಾಡಿ ಇವತ್ತಿನ ದಿನ ಚಿಕ್ಕದಿಂದ ದೊಡ್ಡದಾಗಿ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಅದರಿಂದಾಗಿ ಈ ತಾಯಿಯ ಒಂದು ಶಕ್ತಿ ಏನಿದೆ, ಈ ತಾಯಿಯ ಪವಾಡ ಏನಿದೆ, ಅದಕ್ಕೋಸ್ಕರವಾಗಿ ಏನು ಜನಗಳು ಇಲ್ಲಿಗೆ ಬಂದು ಸಂಕಲ್ಪವನ್ನು ಮಾಡ್ಕೋತಾರೆ, ಶುಕ್ರವಾರದ ರಾಹುಕಾಲದಲ್ಲಿ ದೀಪಾರತಿಯನ್ನು ಮಾಡ್ತಾರೆ. ಆ ಭಕ್ತರುಗಳಿಗೆ ಆ ತಾಯಿ ಕೇಳಿದ ಫಲಗಳನ್ನು ಕೊಟ್ಟು ಅವರನ್ನ ಕಾಪಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಶುಕ್ರವಾರ ರಾಹುಕಾಲದಲ್ಲಿ ವಿಶೇಷ ಪೂಜೆ 10 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾವು ಇಲ್ಲಿ 2 ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಇದ್ದೇವೆ. ಮನೋಹರ್ ಶಾಸ್ತ್ರಿಗಳು ಅಂತೇಳಿ. ಆ ತಾಯಿ ಎಲ್ಲರಿಗೂ ಅವರ ತಕ್ಕಂತೆ ಫಲಗಳನ್ನು ಕೊಟ್ಟು ಕಾಪಾಡ್ತಾ ಇದ್ದಾಳೆ. ಇವತ್ತಿನ ದಿನ ಇಲ್ಲಿ ಬೃಹದಾಕಾರವಾಗಿ ಅನ್ನದಾನ ಸೇವೆಯಾಗಿರ್ಬೋದು, ಅದೇ ರೀತಿಯಾಗಿ ಪ್ರತಿಯೊಂದು ಸೇವೆಯು ಎಚ್ಚೆತ್ತವಾಗಿ ಆಗ್ತಾ ಇದೆ. ಅದೇ ರೀತಿಯಾಗಿ ಯಾಗಗಳಾಗ್ತಾ ಇದೆ. ಪೌರ್ಣಮಿಯಲ್ಲಿ ರಾಜಶ್ಯಾಮಲ ಯಾಗ ಅಂತೇಳಿ ನಾವು ಇಲ್ಲಿ ಪೌರ್ಣಮಿ ದಿನ ವಿಶೇಷವಾಗಿ ಮಾಡತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಅಮಾವಾಸ್ಯೆ ದಿನದಲ್ಲಿ ನಾವು ಏನ್ ಮಾಡ್ತೇವೆ, ತಾಯಿಯ ಬಗಳಮುಖಿ ಯಾಗ ಅಂತ ಮಾಡ್ತೇವೆ. ಅನ್ನಪೂರ್ಣೇಶ್ವರಿಗೆ ಬಗಳಮುಖಿ ಯಾಗ, ಚಂಡಿ ಯಾಗ ಅಂತೇಳಿ ಇಲ್ಲಿ ವಿಶೇಷವಾಗಿ ಮಾಡ್ತೇವೆ. ಅದೇ ರೀತಿಯಾಗಿ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ. ಅದೇ ರೀತಿಯಾಗಿ ಮಕ್ಕಳೇನಿರ್ತಾರೆ, ಮಕ್ಕಳಂದ್ರೆ ಈಗ 6 ತಿಂಗಳಿನಿಂದ ಒಂದು 3 ವರ್ಷ 5 ವರ್ಷದ ಮಕ್ಕಳೇನಿರ್ತಾರೆ, ಅವರು ಶ್ರೀ ಅನ್ನಪೂರ್ಣೇಶ್ವರಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಸನ್ನಿಧಾನದಲ್ಲಿ ಯಾವ ಕಾರ್ಯವನ್ನು ಮಾಡ್ತಾರೆ, Anna prashana ಅಂತ ಏನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಆ ಭಕ್ತಾದಿಗಳು ಅಲ್ಲಿಗೆ ಹೋಗಲಿಕ್ಕೆ ದೂರ ಎಂದು ಇದೇ ಸನ್ನಿಧಾನದಲ್ಲಿ ಬಂದು Anna prashana ಕಾರ್ಯಗಳನ್ನು ಮಾಡ್ತಾರೆ. ಈ ತಾಯಿ ಹತ್ರ ಬಂದು ಆ Anna prashana ಅಂದ್ರೆ ಮಗುವಿಗೆ ಪ್ರಥಮ ಬಾರಿಗೆ ತಾಯಿಯ ಕೈಯಿಂದ ಆ ಅನ್ನಪೂರ್ಣೆಯ ಪ್ರಸಾದವನ್ನ ತಿನ್ನಿಸ್ತಕ್ಕಂಥ ಕಾರ್ಯ Anna prashana ಅಂತ ಹೇಳಿ. ಅದು ಇಲ್ಲಿ ತುಂಬಾ ವಿಶೇಷ. ಏನಿಲ್ಲ ಅಂದ್ರೂ ವಾರಕ್ಕೆ ಒಂದು 15 Anna prashana ಕಾರ್ಯಗಳು ಇಲ್ಲಿ ನಡೆಯುತ್ತವೆ. ಪ್ರತಿದಿನವೂ ಒಂದೊಂದು ಎರಡೆರಡು ಇದ್ದೇ ಇರುತ್ತೆ. ಅದು ಇಲ್ಲಿ ವಿಶೇಷವಾಗಿದೆ. ಅದೇ ರೀತಿಯಾಗಿ ಏನೇ ಒಂದು ಸಕಲ ದೋಷಗಳಿದ್ರು, ಅಂದ್ರೆ ಒಬ್ಬ ಮನುಷ್ಯನಿಗೆ ದೃಷ್ಟಿ ದೋಷಗಳಾಗಿರ್ಬೋದು, ಮನೆಯಲ್ಲಿ ಕಲಹ ಆಗಿರ್ಬೋದು, ಆಯ್ತಾ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರತಕ್ಕಂಥ ಮಾನವರು ಇಲ್ಲಿ ಬರ್ತಾರೆ. ತುಂಬಾ ಜನ ಭಕ್ತಾದಿಗಳು ಬರ್ತಾರೆ. ಅವರು ಬಂದು 1 ವಾರ, 2 ವಾರ, 3 ವಾರ ದೀಪಾರಾಧನೆ ಮಾಡಿ ಇಲ್ಲಿಂದ ಹೋದ ತಕ್ಷಣ ಅವರು ಹೇಳತಕ್ಕಂಥದ್ದು ಏನಂದ್ರೆ, ಸ್ವಾಮಿ, ಆ ತಾಯಿಯ ಅನುಗ್ರಹದಿಂದ ನಮಗೆ ಎಲ್ಲವೂ ನಿವಾರಣೆ ಆಗ್ತಾ ಇದೆ, ಆ ತಾಯಿಯ ಅನುಗ್ರಹದಿಂದ ನಮ್ಮ ಕಷ್ಟಗಳೆಲ್ಲವೂ ದೂರ ಆಗ್ತಾ ಇದೆ ಅಂತ ಹೇಳಿ ಅವ್ರು ಏನ್ ಮಾಡ್ತಾ ಇದ್ದಾರೆ, 3 ವಾರ 4 ವಾರಗಳಲ್ಲ, ಅವರು 9 ವಾರ, ಆಯ್ತಾ, ಕೆಲವು ತಿಂಗಳುಗಳು, ಕೆಲವು ವರ್ಷಗಳ ಸಮಯ ಅವ್ರು ಏನ್ ಮಾಡ್ತಾ ಇದ್ದಾರೆ, ಈ ದೇವಾಲಯಕ್ಕೆ ಬಂದು ಪೂಜೆಯನ್ನು ಸಲ್ಲಿಸಿ ಆ ತಾಯಿಯ ಆಶೀರ್ವಾದವನ್ನ ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿನ ವಿಶೇಷ ಪ್ರತೀತಿ ಇದಾಗಿದೆ.
ಈ ದೇವಸ್ಥಾನದಲ್ಲಿ ಇರುವಂತಹ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ವಿಗ್ರಹಕ್ಕೆ 800 ವರ್ಷಗಳ ವಿಶೇಷ ಇತಿಹಾಸವಿದೆ. ಈ ದೇವಸ್ಥಾನವು ಪ್ರತಿಷ್ಠಾಪನೆಯಾಗಿ 10 ವರ್ಷಗಳಾಗಿದ್ದು, ಶುಕ್ರವಾರ ರಾಹುಕಾಲದಲ್ಲಿ bellada arathi ಯನ್ನು ಬೆಳಗಿದರೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ಪೌರ್ಣಮಿಯ ದಿನ ಈ ಕ್ಷೇತ್ರದಲ್ಲಿ ರಾಜಶ್ಯಾಮಲ ಯಾಗ ಜರುಗುತ್ತೆ. ಅಮಾವಾಸ್ಯೆಯ ದಿನ ಬಗಳಮುಖಿ ಯಾಗ, ಚಂಡಿ ಯಾಗಗಳು ನಡೆಯುತ್ತೆ. ಸಂಧ್ಯಾಕಾಲದಲ್ಲಿ ಅದ್ಭುತವಾಗಿ ದೀಪಾರಾಧನೆಗಳು ನಡೆಯುತ್ತೆ. ಈ ಕ್ಷೇತ್ರದಲ್ಲಿ ಮಕ್ಕಳಿಗೆ Anna prashana ಕಾರ್ಯಕ್ರಮ ಮಾಡಿಸುವುದು ಈ ಕ್ಷೇತ್ರದ ಮತ್ತೊಂದು ವಿಶೇಷತೆಯಾಗಿದೆ. ದೇವಿಯ ದರ್ಶನಕ್ಕೆ ಬರುವ ಭಕ್ತರಿಗೆ ಇಲ್ಲಿ ಸದಾಕಾಲ ಅನ್ನದಾಸೋಹ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಹಾಗೂ ಈ ಕ್ಷೇತ್ರದಲ್ಲಿ ರಾಜಶ್ಯಾಮಲ ಯಾಗ ಯಾವ ರೀತಿಯಾಗಿರುತ್ತೆ, ಇದರಿಂದ ಯಾವೆಲ್ಲ ಪ್ರಯೋಜನಗಳು ಇರುತ್ತೆ ಅಂತ ತಿಳಿಯೋಣ ಬನ್ನಿ.
ಇದಾದ ನಂತರ ಹುಣ್ಣಿಮೆ ದಿವಸ ರಾಜಶ್ಯಾಮಲ ಯಾಗ ಅಂತ ನಾವು ಶುರು ಮಾಡ್ತಾ ಇದ್ದೀವಿ. ಈ ರಾಜಶ್ಯಾಮಲ ಯಾಗ ಅನ್ನೋದು ಈ ರಾಜರ ಕಾಲದಲ್ಲಿ ಮಾಡ್ತಾ ಇದ್ದಂಥ ಯಾಗ ಇದು. ಈ ಯಾಗ ಯಾಕೆ ಮಾಡ್ತಿದ್ರು ಅಂದರೆ ಪದವಿಗೋಸ್ಕರ ಮತ್ತು ಉನ್ನತ ಹುದ್ದೆಗೋಸ್ಕರ. ಅವರಲ್ಲಿ ಏನಾದರೂ ಕೋರಿಕೆಗಳಿದ್ರೆ, ಈಗ ಅವರು ನಿರಂತರವಾಗಿ ಏನೋ ಮಾಡಬೇಕು, ಆಸ್ತಿ ಮಾಡ್ಬೇಕಂತಿರ್ತಾರೆ, ಆಮೇಲೆ ಅವ್ರೇನಾದರೂ ಪ್ರಾಪರ್ಟಿ ಮಾಡ್ಬೇಕಂತಿರ್ತಾರೆ, ಇಲ್ಲ ಏನಾದರೂ ಎಲ್ಲೋ ಒಂದು ಪದವಿ ತಗೊಳ್ಬೇಕಂತಿರ್ತಾರೆ. ಇನ್ನು ತುಂಬ ಕ್ಷೇತ್ರಗಳಲ್ಲಿ ಅವರಿಗೆ ಒಂದು ಉನ್ನತ ಪದವಿ ಬೇಕಾಗಿರುತ್ತೆ. ಆ ಪದವಿ ಪಡಿಬೇಕಂದ್ರೆ ಅವರು ರಾಜಶ್ಯಾಮಲ ಯಾಗ ನಿರಂತರವಾಗಿ ಒಂದು 5 ತಿಂಗಳು ಹುಣ್ಣಿಮೆ ದಿವಸ ಮಾಡಿಸಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅವರಿಗೆ ಉನ್ನತ ಪದವಿಗೆ ಹೋಗೋದಂತೂ ಗ್ಯಾರಂಟಿ. ಈಗ ಪ್ರಮೋಷನ್ಸ್ ಅಂತಾರಲ್ಲ, ಆ ಥರ ಪ್ರಮೋಷನ್ಸ್ ಅನ್ನೋ ಸಿಗೋದು ಗ್ಯಾರಂಟಿ. ಇದನ್ನ ಹಿಂದಿನ ಕಾಲದಲ್ಲಿ ತುಂಬ ಸಾವಿರಾರು ವರ್ಷಗಳಿಂದನೂ ಇದು ರಾಜರು ಮಾಡ್ತಾ ಇದ್ದಂಥ ಯಾಗ ಇದನ್ನ. ಈ ಯಾಗ ಏನಂದ್ರೆ ಒಂದು 100 ಪ್ರತ್ಯಂಗಿರ ಹೋಮ ಮಾಡಿದಷ್ಟು, ಒಂದು 100 ಚಂಡಿ ಹೋಮ ಮಾಡಿದಷ್ಟು ಪವರ್ಫುಲ್ ಯಾಗ ಇದು ರಾಜಶ್ಯಾಮಲ ಯಾಗ. ಯಾಕೆಂದ್ರೆ ಇದು ಮಾಡೋದು ತುಂಬಾ ಕಷ್ಟ. ಸೊ ಅಷ್ಟೇ ಪವರ್ಫುಲ್ಲು, ಅದಕ್ಕೋಸ್ಕರನೇ ಜನ ಇದನ್ನ ಮಾಡಲ್ಲ. ಕೆಲವು ಹೋಮಗಳೆಲ್ಲಾನು ಈಸಿ, ಆಮೇಲೆ ಏನು ಮಾಡೋದಕ್ಕೆ ಕಷ್ಟ ಇಲ್ಲ ಅಂದ್ಬಿಟ್ಟು ಕೆಲವು ಹೋಮಗಳೆಲ್ಲ ಮಾಡ್ತಾರೆ. ಸೊ ಈ ಹೋಮ ಮಾಡಬೇಕಾದ್ರೆ ಕಷ್ಟ, ಕೆಲವ್ರು ಕೇಳೇ ಇರಲ್ಲ ಈ ಹೋಮದ ಬಗ್ಗೆ. ಸೊ ಹಂಗಾಗಿ ನಾವು ಈ ಹೋಮನ ಪ್ರಾರಂಭಿಸ್ತಾ ಇದ್ದೀವಿ. ಎರಡನೇದಾಗಿ ಅಮಾವಾಸ್ಯೆ ದಿವಸ ಚಂಡಿ ಹೋಮನ ನಾವು ಪ್ರಾರಂಭಿಸ್ತಾ ಇದ್ದೀವಿ. ಚಂಡಿ ಹೋಮ ಬಂದ್ಬಿಟ್ಟು ಮಾಮೂಲಿ ಅಮ್ಮನವ್ರ ದೇವಸ್ಥಾನ ಆಗಿರೋದ್ರಿಂದ ಅಮ್ಮನವರಿಗೆ ಶಕ್ತಿ ಬರೋದಕ್ಕೋಸ್ಕರ ಇಲ್ಲಿ ಶ್ರೀಚಕ್ರ ನೆಲೆಸಿದೆ. ಯಮನ ಪಾದದಲ್ಲಿ ಶ್ರೀಚಕ್ರ ಸ್ಥಾಪಿತವಾಗಿರೋಂಥ ಕ್ಷೇತ್ರ ಇದು. ಅದರಿಂದ ಚಂಡಿ ಹೋಮ ನಾವು ಇಲ್ಲಿ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ಮತ್ತೆ ಜನಗಳು ಈಗ ಕೆಲವರಿಗೆ ಏನಾಗಿದೆ ಅಂದ್ರೆ ಶತ್ರುಗಳ ಬಾಧೆ, ನರದೃಷ್ಟಿ ಬಾಧೆ, ಈ ಥರ ನಾನಾ ತೊಂದರೆಗಳಿಂದ ಅಲಿತಾ ಇದ್ದಾರೆ. ಸೊ ಅವರಿಗೆ ಚಂಡಿ ಹೋಮ ಮಾಡಿಸೋದ್ರಿಂದ ಅವರಿಗೆ ತುಂಬ ಪವರ್ಫುಲ್ ಶಕ್ತಿ ಬರೋದಕ್ಕೋಸ್ಕರ ನಾವು ಚಂಡಿ ಹೋಮ ಅಮಾವಾಸ್ಯೆ ದಿನ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು ವೀರಣ್ಣ ವಕ್ರಾಣಿ ಅಂತೆ ಬಂಗಾರಪೇಟೆಯಿಂದ ಬರ್ತಾ ಇದ್ದೀನಿ. ನಮ್ಮ ಮಿಸಸ್ಸು ಶ್ರೀಮತಿ ವೀಣಾ ವಕ್ರಾಣಿ. ಹಿಂಗೆ ಯೂಟ್ಯೂಬಲ್ಲಿ ನೋಡಿದಾಗ ಗೊತ್ತಾಯಿತು, ಈ ಥರ ದೇವಸ್ಥಾನದಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇಲ್ಲಿ hosakote ಹತ್ರ ಇದೆ ಅಂತ ಗೊತ್ತಾಯಿತು. ಅವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೇ ಬಂದಮೇಲೆ ಅರ್ಚಕರು ಹೇಳಿದರು, ನೀವು 9 ವಾರ ಬಿಟ್ಟು ಬಿಡದೆ ಬನ್ನಿ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಪೂರೈಸ್ತವಂತ ಹೇಳಿದರು. ಅದೇ ಥರ ನಾವು ಪ್ರತಿ ಶುಕ್ರವಾರ ಬಂಗಾರಪೇಟೆಯಿಂದ ನಾವು ಬಂದು ದೇವಸ್ಥಾನಕ್ಕೆ ಬಂದು ಅಮ್ಮನವ್ರಿಗೆ ನಮ್ದೇನು ಹರಕೆ ಇದೆ ನಾವು ಬೇಡ್ಕೊತ ಇದ್ದೀವಿ. ನಮಗೆ ಡೇ ಬೈ ಡೇ ಇಂಪ್ರೂವ್ ಆಗಿದೆ, ಒಳ್ಳೇದಾಗ್ತಾ ಇದೆ. ದೇವರ ಅಮ್ಮನ ನಂಬಬೇಕು, ನಂಬಿಟ್ಟು ನಾವು ಬರ್ತಾ ಇದ್ದೀವಿ. ಇದು ನಮಗೆ ಒಳ್ಳೇದಾಗಿದೆ. ಪ್ರತಿ ವರ್ಷ ಪ್ರತಿ ವಾರ ನಾವು ಹಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾರ ಬರ್ತಾ ಇದ್ದೀವಿ. ಇವತ್ತು ಬಂದಿರೋದು ನಾನು 8ನೇ ವಾರ ಬರ್ತಾ ಇದ್ದೀವಿ, ನಾವಿಬ್ಬರು ಬರ್ತಾ ಇದ್ದೀವಿ ಹಂಗೆ. ಮೇಡಮ್, ನಮ್ಮ ಎಲ್ಲ ಮಗಳ ಬಗ್ಗೆ ಒಂದು ಸ್ವಲ್ಪ ಏನೋ ಜಾಬ್ ಬಗ್ಗೆ ಇರುತ್ತಲ್ಲ, ಅದು ಏನೋ ಕೇಳ್ತಾ ಇದ್ದೀವಿ. ಹಾಂ, bellada arathi ಹಚ್ಚಬೇಕು. ಆ ಜಾಬ್ ಆಯಿತು ಅಂದ್ರೆ ಜಾಬ್ ಮೊದಲೇ ಇತ್ತು, ಮತ್ತು ಬೇರೆ ಕಡೆ ಇದಾಗಿದೆ, ಸ್ವಲ್ಪ ಪ್ರಮೋಷನ್ ಅಂದ್ಕೊಳ್ಳಿ, ಏನೋ ಆಗಲಿ, ರೈಟ್ ಇದು ಇದೆ. ನಮಗೊಂದು ಬಿಸ್ನೆಸ್ ಒಂದು ಏನೋ ಇರುತ್ತಲ್ಲ ಅಂದ್ಕೊತ ಇದ್ವಿ, ಒಳ್ಳೇದಾಗ್ತಾ ಇದೆ. ನಮ್ಮ.
ನಮ್ಮ ಹೆಸರು ಗಣೇಶ್ ಅಂತ. ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ, ಬೆಂಗಳೂರು ಶ್ರೀರಾಮ್ಪುರದಿಂದ. ನಾವು ಇಲ್ಲಿ ಬಂದು 7ನೇ ವಾರ ಬರ್ತಾ ಇದ್ದೀವಿ. ಇದು ಬಂದು ಅಮ್ಮನ ಸೇವೆ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಅಮ್ಮನಿಗೆ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅಚ್ಚು ಬೆಲ್ಲ ಯಾವ ಕಾಲದಲ್ಲಿ ಮಾಡ್ತಾರೆ, 10:30ರಿಂದ 12 ಗಂಟೆವರೆಗೂ ಯಾವ ಕಾಲದಲ್ಲಿ ಪೂಜೆ ಮಾಡುತ್ತೆ. ಅಚ್ಚು ಬೆಲ್ಲ ದೀಪ ಹಚ್ಚಿ ಅಮ್ಮನಿಗೆ ಆರತಿ ಮಾಡ್ಕೊಂಡು ಹೋಗ್ತೀವಿ. ಅಮ್ಮ ಅವರು ನಮಗೆ ಅನುಗ್ರಹದಿಂದ ಸ್ವಲ್ಪ ಚೆಂದಾಗಿದೆ. ಅದರಿಂದ ಅಮ್ಮನಿಲ್ಲ.
ಯಾವ ಸಮಸ್ಯೆಗೆ ಇಲ್ಲಿ ಬಂದಿದ್ದೀ ನೀವು?
ನಮ್ದು ಮಗನಿಗೆ ಮದುವೆ ಆಗ್ಬೇಕು, ಸಾಲ ಸೋಲ ಎಲ್ಲ ಇದೆ, ಅದ್ರ ಬಗ್ಗೆ ಸ್ವಲ್ಪ ಭಯ ಹಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಇಲ್ಲಿ ಬಂದ್ಮೇಲೆ ಒಳ್ಳೇದಾಗ್ತಾ ಇದೆ.
ಏನೋ ಆಗ್ತಾ ಇದೆ ನೋಡೋಣ.
ಈ ವಿಶೇಷ ಅನ್ನಪೂರ್ಣೇಶ್ವರಿ ದೇವಸ್ಥಾನವು attivatta ಗ್ರಾಮ, hosakote ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಬೆಂಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ ಈ ದೇವಿಯ ದೇವಸ್ಥಾನವಿದೆ. ನೀವು ಕೂಡ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನವನ್ನು ಪಡೆದು ಈ ಕ್ಷೇತ್ರದಲ್ಲಿ bellada arathi ಯನ್ನು ಮಾಡಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು.
ನೀವು ಎಷ್ಟು ದಿನದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಮ್ಮ?
ನಾವು ಬಂದು ಒಂದು ತಿಂಗಳಾಗ್ತಾಯಿದೆ.
ಸರಿ.
ನಮಗೆ ತುಂಬ ಸಮಸ್ಯೆ ಇತ್ತು, ಫುಲ್ಲು ಪ್ರಾಬ್ಲಮ್ ಇತ್ತು.
ಏನು ಸಮಸ್ಯೆ ಇತ್ತು ನಿಮಗೆ?
ನಮಗೆ ಪ್ರಾಬ್ಲಮ್ ಅಂದರೆ ತುಂಬ ಸಾಲ ಸ್ವಲ್ಪ ಜಾಸ್ತಿ ಆಗಿ ಕಷ್ಟ ಜಾಸ್ತಿ ಇತ್ತು.
ಓಕೆ.
ಆಮೇಲೆ ನಮಗೆ ಯಾರೋ ಹೇಳಿದರು ಈ ಥರ ಹೊಸಕೋಟೆಗೆ ಹೋಗಿ ಅಂತ. ನಾವಿಲ್ಲಿ ಬಂದ್ರಿ. ಇಲ್ಲಿ ಬಂದಮೇಲೆ ಎರಡನೇ ವಾರ ದೀಪ ಅಂಟಿಸ್ತಾ ಇದ್ದೀವಿ. ನಮಗೆ ಎರಡನೇ ವಾರಕ್ಕೆ ನಮಗೆ ಆಗಿದೆ ಆಗಿದೆ, ಫುಲ್ ಆಗಿದೆ.
ಬದಲಾವಣೆ ಆಗ್ತಾ ಇದೆ.
ನಿನ್ನೆನೇ ಸ್ವಲ್ಪ ಕ್ಲಿಯರ್ ಮಾಡಿ ಬಂದಿದ್ದೀವಿ.
ಹಣಕಾಸಿನ ಸಮಸ್ಯೆಗೆ ನಿಮಗೆ?
ಹಾಂ, ತುಂಬ ಕಷ್ಟ ಇತ್ತು.
ಓಕೆ.
ಅದರಿಂದ ನಿನ್ನೆನೇ ನಮ್ಗೆ ಸ್ವಲ್ಪ ಕ್ಲಿಯರ್ ಆಗಿ ಬಂದಿದ್ದೀವಿ. ನಮ್ಗೆ ಆ ಅಮ್ಮನಿಂದ ನಮ್ಗೆ ಅನುಗ್ರಹ ಆಗಿದೆ.
ಹ್ಞೂ ಹ್ಞೂ
ಈ ವಾರ ನೆಕ್ಸ್ಟು ಆಗ್ಬೋದು, ತುಂಬ ಕ್ಲಿಯರ್ ಆಗುತ್ತೆ ಅಂತ ನಂಬಿಕೆಯಿಂದ ಬಂದಿದ್ದೀವಿ.
ಹ್ಞೂ ಹ್ಞೂ ಇಲ್ಲಿ ಬಂದು ಅನ್ನಪೂರ್ಣೇಶ್ವರಿಗೆ ಬೆಲ್ಲದ ಆರತಿ ಮಾಡಿದಾಗಿಂದ ನಿಮ್ಗೆ ಒಳ್ಳೇದಾಗ್ತಾ ಇದೆ.
ಹೌದು, ಬೆಲ್ಲ ಆರತಿ ಮಾಡಿದ್ಮೇಲೆ ನಮಗೆ ಆಗಿದೆ.
ಯಾವ ಊರಿಂದ ಬರೋದು ನೀವು?
ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ.
ಸಂಪೂರ್ಣ ನಂಬಿಕೆ ಇದೆ ದೇವಿ ಮೇಲೆ ನಿಮಗೆ?
ನಂಬಿಕೆ ತುಂಬ ಇದೆ. ಸಣ್ಣ ಪುಟ್ಟ ಕಾರ್ಯ ಎಲ್ಲ ನಮ್ಗೆ ನಡೆದಿದೆ.
ಹ್ಞೂ ಹ್ಞೂ
ಈ ವಾರ ಅಂತೂ ನಮಗೆ ಹೋದ ವಾರಕ್ಕಿಂತ ಈ ವಾರಕ್ಕೆ ನಮ್ಮ ಮನಸ್ಸಲ್ಲಿರೋ ಕಷ್ಟ ಎಲ್ಲ ನಿವಾರಣೆ ಆಗಿದೆ.
ಹ್ಞೂ ಹ್ಞೂ ಇಲ್ಲಿ ಬಂದು 2 ವಾರದಲ್ಲಿ ನಿಮಗೆ ಎಲ್ಲ ಸಮಸ್ಯೆಗಳು ಕಳೀತಾ ಇದೆ.
ಹಾಂ, ಆಗಿದೆ. ಆದರೆ ಒಂದು ತಿಂಗಳಿಂದ ಬಂದ್ರಿ, ನಾವು ಭಾನುವಾರ ಅಂಟಿಸ್ತಾ ಇದ್ರಿ, ನಮಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಈಗ ಶುಕ್ರವಾರ ಅಂಟಿಸಿ ಅಂತೇಳಿ ಎರಡನೇ ವಾರ ಅಂಟಿಸಿದ್ರಿ, ತುಂಬ ನಮ್ಗೆ ಅನುಕೂಲ ಆಗಿದೆ.
ಹ್ಞೂ.
ಈ ವಿಶೇಷ ದೇಗುಲದ ಬಗೆಗಿನ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಜೈ ಅನ್ನಪೂರ್ಣೇಶ್ವರಿ ದೇವಿ ಅಂತ ಬರೆದು ಈ ವಿಡಿಯೋನ ಶೇರ್ ಮಾಡಿ.